ಕಳೆದ ನವೆಂಬರ್ 16ರಂದು ಏನು ಚಿತ್ತಾಪುರದ ಪಟ್ಟಣದಲ್ಲಿ ಏನು RSS ಪಥಸಂಚಲನ ನಡೆದಿತ್ತು. ಆ ಪಥಸಂಚಲನಕ್ಕೆ ಕೌಂಟರ್ ಆಗಿ ಇವತ್ತು Kalaburagi ಜಿಲ್ಲೆಯ ಏನು ಸಂವಿಧಾನ ರಕ್ಷಣಾ ಸಮಿತಿ ಏನು ಆ ಸಮಿತಿಯಿಂದ ಇವತ್ತು Bhimanadige ಅನ್ನುವಂಥ ಒಂದು ಪಥಸಂಚಲನ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು. ಏನು Chittapur ಪಟ್ಟಣದ ಚಿತ್ತಾವಲಿ ವೃತ್ತದಿಂದ ಸದ್ಯ ಈ ಒಂದು Bhimanadige ಅನ್ನುವಂಥದ್ದು ರೂಟ್ ಮಾರ್ಚ್ ಕಾರ್ಯಕ್ರಮ ಆಯೋಜನೆಗೊಂಡಿರ್ತಕ್ಕಂಥದ್ದು. ಅಲ್ಲಿಂದ ಸುಮಾರು 2 ಕಿಲೋಮೀಟರ್ವರೆಗೂ ಕೂಡ ಈ ಒಂದು ರೂಟ್ ಮಾರ್ಚ್ ನಡೆಯುತ್ತೆ. ಸೇಮ್ ಏನು RSS ಏನು ಗಣವೇಶವನ್ನು ಧರಿಸ್ಕೊಂಡು ಏನು RSSನವರು ರೂಟ್ ಮಾರ್ಚ್ ಮಾಡಿದ್ರು, ಅದೇ ಥರನಾಗಿ ಏನು ಇಲ್ಲಿಯೂ ಕೂಡ ಏನು ಬೌದ್ಧ ಧರ್ಮ ಅಂದರೆ ಬೌದ್ಧ ಮಹಾಸಭಾ ವತಿಯಿಂದ ಏನು ಸದ್ಯ 600ಕ್ಕೂ ಹೆಚ್ಚು ಏನು ಯೂನಿಫಾರ್ಮ್ ಧಾರಿಗಳು ಸದ್ಯ ಏನು ಅಂತಾರೆ Bhimanadige ಅಂದರೆ ರೂಟ್ ಮಾರ್ಚನ್ನು ಮಾಡ್ತಾ ಇರ್ತಕ್ಕಂಥದ್ದು. Chittapur ಪಟ್ಟಣದ ಚಿತ್ತಾವಲ್ಲಿ ಸರ್ಕಲ್ನಿಂದ ಅಂಬೇಡ್ಕರ್ ವೃತ್ತ, ಏನು ಬಸವೇಶ್ವರ ಸರ್ಕಲ್ ಮತ್ತು APMC ಮಾರ್ಗವಾಗಿ ಏನು ಅದೇ ಬಜಾಜ್ ಕಲ್ಯಾಣ ಮಂಟಪದವರೆಗೂ ಕೂಡ ಸದ್ಯ ಈ ಒಂದು ರೂಟ್ ಮಾರ್ಚ್ ನಡೀತಾ ಇದೆ. ಯಾಕೆಂತಂದರೆ ಕಳೆದ ನವೆಂಬರ್ 16ರಂದು ಅಂದರೆ 15 ದಿನಗಳ ಹಿಂದೆ ಇದೇ ಪಟ್ಟಣದಲ್ಲಿ ಏನು RSS route ಮಾರ್ಚನ್ನು ಮಾಡಿತ್ತು. ಆ ರೂಟ್ ಮಾರ್ಚ್ನ ಅಂಗವಾಗಿ ಅಂದರೆ ಅವತ್ತೇ Bheem Army ಮತ್ತು ದಲಿತ ಪ್ಯಾಂಥರ್ ಸೇರಿದಂತೆ ಹಲವು ಸಂಘಟನೆಗಳು ಕೂಡ ರೂಟ್ ಮಾರ್ಚ್ ಮಾಡ್ತೀವಿ ನಾವು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಸದ್ಯ ಏನು ಅವತ್ತು RSSಗೆ ಏನಂತಾರೆ ಪ್ರತಿರೋಧ ಕೊಟ್ಟಿದ್ವು, RSSಗೆ ಕೌಂಟ್ರನ್ನು ಕೊಟ್ಟಿದ್ವು. ಅದೇ ಥರನಾಗಿ ಸದ್ಯ ಸುಮಾರು ಏನು ಸಾಕಷ್ಟು ದಲಿತ ಸಂಘಟನೆಗಳು ಮತ್ತು ನಾನಾ ಸಮುದಾಯಗಳ ನಾಯಕರು ಕೂಡ ಈ ಒಂದು ರೂಟ್ ಮಾರ್ಚ್ನಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಸುಮಾರು 600 ಜನ ಗಣವೇಷಧಾರಿಗಳು ಸದ್ಯ RSS ರೀತಿ ಅಂದರೆ ಖಾಕಿ ಪ್ಯಾಂಟು, ವೈಟ್ ಶರ್ಟ್ ಮತ್ತು ತಲೆ ಮೇಲೆ ನೀಲಿ ಟೋಪಿಯನ್ನು ಹಾಕಿಕೊಂಡು ಸದ್ಯ Bhimanadige ಅನ್ನುವಂಥ ಒಂದು ನಡಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಕಳೆದ ನವೆಂಬರ್ 16ರಂದು ಏನು ಚಿತ್ತಾಪುರದ ಪಟ್ಟಣದಲ್ಲಿ ಏನು RSS ಪಥಸಂಚಲನ ನಡೆದಿತ್ತು. ಆ ಪಥಸಂಚಲನಕ್ಕೆ ಕೌಂಟರ್ ಆಗಿ ಇವತ್ತು Kalaburagi ಜಿಲ್ಲೆಯ ಏನು ಸಂವಿಧಾನ ರಕ್ಷಣಾ ಸಮಿತಿ ಏನು ಆ ಸಮಿತಿಯಿಂದ ಇವತ್ತು Bhimanadige ಅನ್ನುವಂಥ ಒಂದು ಪಥಸಂಚಲನ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು. ಏನು Chittapur ಪಟ್ಟಣದ ಚಿತ್ತಾವಲಿ ವೃತ್ತದಿಂದ ಸದ್ಯ ಈ ಒಂದು Bhimanadige ಅನ್ನುವಂಥದ್ದು ರೂಟ್ ಮಾರ್ಚ್ ಕಾರ್ಯಕ್ರಮ ಆಯೋಜನೆಗೊಂಡಿರ್ತಕ್ಕಂಥದ್ದು. ಅಲ್ಲಿಂದ ಸುಮಾರು 2 ಕಿಲೋಮೀಟರ್ವರೆಗೂ ಕೂಡ ಈ ಒಂದು ರೂಟ್ ಮಾರ್ಚ್ ನಡೆಯುತ್ತೆ. ಸೇಮ್ ಏನು RSS ಏನು ಗಣವೇಶವನ್ನು ಧರಿಸ್ಕೊಂಡು ಏನು RSSನವರು ರೂಟ್ ಮಾರ್ಚ್ ಮಾಡಿದ್ರು, ಅದೇ ಥರನಾಗಿ ಏನು ಇಲ್ಲಿಯೂ ಕೂಡ ಏನು ಬೌದ್ಧ ಧರ್ಮ ಅಂದರೆ ಬೌದ್ಧ ಮಹಾಸಭಾ ವತಿಯಿಂದ ಏನು ಸದ್ಯ 600ಕ್ಕೂ ಹೆಚ್ಚು ಏನು ಯೂನಿಫಾರ್ಮ್ ಧಾರಿಗಳು ಸದ್ಯ ಏನು ಅಂತಾರೆ Bhimanadige ಅಂದರೆ ರೂಟ್ ಮಾರ್ಚನ್ನು ಮಾಡ್ತಾ ಇರ್ತಕ್ಕಂಥದ್ದು. Chittapur ಪಟ್ಟಣದ ಚಿತ್ತಾವಲ್ಲಿ ಸರ್ಕಲ್ನಿಂದ ಅಂಬೇಡ್ಕರ್ ವೃತ್ತ, ಏನು ಬಸವೇಶ್ವರ ಸರ್ಕಲ್ ಮತ್ತು APMC ಮಾರ್ಗವಾಗಿ ಏನು ಅದೇ ಬಜಾಜ್ ಕಲ್ಯಾಣ ಮಂಟಪದವರೆಗೂ ಕೂಡ ಸದ್ಯ ಈ ಒಂದು ರೂಟ್ ಮಾರ್ಚ್ ನಡೀತಾ ಇದೆ. ಯಾಕೆಂತಂದರೆ ಕಳೆದ ನವೆಂಬರ್ 16ರಂದು ಅಂದರೆ 15 ದಿನಗಳ ಹಿಂದೆ ಇದೇ ಪಟ್ಟಣದಲ್ಲಿ ಏನು RSS route ಮಾರ್ಚನ್ನು ಮಾಡಿತ್ತು. ಆ ರೂಟ್ ಮಾರ್ಚ್ನ ಅಂಗವಾಗಿ ಅಂದರೆ ಅವತ್ತೇ Bheem Army ಮತ್ತು ದಲಿತ ಪ್ಯಾಂಥರ್ ಸೇರಿದಂತೆ ಹಲವು ಸಂಘಟನೆಗಳು ಕೂಡ ರೂಟ್ ಮಾರ್ಚ್ ಮಾಡ್ತೀವಿ ನಾವು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಸದ್ಯ ಏನು ಅವತ್ತು RSSಗೆ ಏನೊಂಥರ ಪ್ರತಿರೋಧ ಕೊಟ್ಟಿದ್ವು, RSSಗೆ ಕೌಂಟ್ರನ್ನು ಕೊಟ್ಟಿದ್ವು. ಅದೇ ಥರನಾಗಿ ಸದ್ಯ ಸುಮಾರು ಏನು ಸಾಕಷ್ಟು ದಲಿತ ಸಂಘಟನೆಗಳು ಮತ್ತು ನಾನಾ ಸಮುದಾಯಗಳ ನಾಯಕರು ಕೂಡ ಈ ಒಂದು ರೂಟ್ ಮಾರ್ಚ್ನಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಸುಮಾರು 600 ಜನ ಗಣವೇಷಧಾರಿಗಳು ಸದ್ಯ RSS ರೀತಿ ಅಂದರೆ ಖಾಕಿ ಪ್ಯಾಂಟು, ವೈಟ್ ಶರ್ಟ್ ಮತ್ತು ತಲೆ ಮೇಲೆ ನೀಲಿ ಟೋಪಿಯನ್ನು ಹಾಕಿಕೊಂಡು ಸದ್ಯ Bhimanadige ಅನ್ನುವಂಥ ಒಂದು ನಡಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು. ಯಾಕಂತಂದರೆ ಸಾಕಷ್ಟು ಜಿದ್ದಾಜಿದ್ದನ ಕಣವಾಗಿರ್ತಕ್ಕಂಥ ಚಿತ್ತಾಪುರದಲ್ಲಿ ಸದ್ಯ RSSಗೆ ಕೌಂಟರ್ ಆಗಿ ಏನು Bheem Army ಮತ್ತು ದಲಿತ ಸಂಘಟನೆಗಳು ಹೇಳಿದ್ವು, ಅದರಂತೆ ಸದ್ಯ ಏನು ಅಂತಂದರೆ ಇಡೀ ಪಟ್ಟಣದಾದ್ಯಂತ ಏನು ರೂಟ್ ಮಾರ್ಚ್ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ದತ್ತಾತ್ರೇಯ ಪಾಟೀಲ್, TV9 Kalaburagi.